ಕನ್ನಡದ ಗೋಲ್ಡನ್ ಫಿಲ್ಮ್ ಕೆಜಿಎಫ್ 50ನೇ ದಿನವನ್ನ ಯಶಸ್ವಿಯಾಗಿ ಪೂರೈಸಿದೆ. ಥಿಯೇಟರ್ಗಳಲ್ಲಿ ಕೆಜಿಎಫ್ 50ನೇ ದಿನ ಪ್ರದರ್ಶನ ಮುಂದುವರಿತಾ ಇದ್ದು, ಅಮೆಜಾನ್ ಪ್ರೈಮ್ನಲ್ಲಿ ಶೋ ಆರಂಭವಾಗಿದೆ. ಇದು ಇಡೀ ಚಿತ್ರತಂಡದ ಯಶಸ್ಸು, ಇದು ಹೊಗಳಿಕೆಗೆ ಅರ್ಹವಾದದ್ದು ಎಂದು ನಿರ್ದೇಶಕ ಪ್ರಶಾಂತ್ ನೀಲ್ ಹೇಳಿದ್ದಾರೆ. ಕೆಜಿಎಫ್ ಯಶಸ್ಸಿನ ಹಿಂದೆ ನಿರ್ಮಾಪಕ ವಿಜಯ್ ಕಿರಗಂದೂರು ಮತ್ತು ನಟ ಯಶ್ ಶ್ರಮ ಹೆಚ್ಚಿದೆ. ನಮ್ಮ ನಿಯಮಿತ ಗಡಿ ದಾಟಿ ಮುಂದೆ ಹೋಗಲು ಕಾರಣರಾಗಿದ್ದಾರೆ. ಭಾರತೀಯ ಪ್ರೇಕ್ಷಕರು ಕೆಜಿಎಫ್ ಸಿನಿಮಾವನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಪ್ಪುತ್ತಾರೆ ಎಂದು ನನಗೆ ನಂಬಿಕೆ ಇರಲಿಲ್ಲ. ಸಿನಿಮಾ ಲುಕ್, trailer ಹೆಚ್ಚಿನ ಕೆಲಸ ಮಾಡಿದೆ. ಮಾರುಕಟ್ಟೆಯಲ್ಲಿ ಪ್ರಾಡಕ್ಟ್ ಮಾರಾಟವಾಗಲು ಅವರು ಹೆಚ್ಚಿನ ಸಹಾಯ ಮಾಡಿದ್ದಾರೆ. ಕೇವಲ ನಿರ್ಮಾಪಕ ಮತ್ತು ನಟರಾಗಿ ಅವರು ತಮ್ಮ ಕೆಲಸವನ್ನ ಸೀಮಿತಗೊಳಿಸಿರಲಿಲ್ಲ, ಅದಕ್ಕಿಂತಲೂ ಹೆಚ್ಚಿನ ಪಾತ್ರ ವಹಿಸಿದ್ದಾರೆ ಎಂದು ಪ್ರಶಾಂತ್ ನೀಲ್ ಹೇಳಿದ್ದಾರೆ. ಸಿನಿಮಾದ ಎಲ್ಲಾ ತಂತ್ರಜ್ಞರಿಗೆ ಹಾಗೂ ಚಿತ್ರತಂಡಕ್ಕೆ ಎಲ್ಲಾ ಕ್ರೆಡಿಟ್ ಹೋಗಬೇಕು ಎಂದು ತಿಳಿಸಿದ್ದಾರೆ. ಪ್ರಾಜೆಕ್ಟ್ ಆರಂಭವಾಗುವಾಗ ಎರಡು ಭಾಗದಲ್ಲಿ ಸಿನಿಮಾ ಬರಬೇಕೆಂದು ಯೋಚಿಸಿರಲಿಲ್ಲ. ಸಿನಿಮಾ ಆರಂಭವಾದ ಮೇಲೆ ನನಗೆ ನಿಜ ತಿಳಿಯಿತು. ಎರಡು ಭಾಗಗಳಲ್ಲಿ ಸಿನಿಮಾ ಹೊರತರಬೇಕು ಎಂದು ಅರಿವಾಯಿತು. ಸುಮಾರು ಒಂದು ತಿಂಗಳ ಕಾಲ ಚರ್ಚೆ ನಂತರ ನಿರ್ಧರಿಸಲಾಯಿತು. ಸಿನಿಮಾ ಯಶಸ್ಸು ಪ್ರೇಕ್ಷಕರಿಗೆ ಬಿಟ್ಟದ್ದು. ನಮ್ಮ ಆಕಾಂಕ್ಷೆಯಂತೆಯೇ ಜೊತೆಗೆ ಸಿನಿಮಾ ಬಜೆಟ್ ಕೂಡ ದೊಡ್ಡದಾಗಿತ್ತು, ಹಾಗೆಯೇ ಜವಾಬ್ದಾರಿ ಕೂಡ. ಕೆಜಿಎಫ್ ಭಾಗ 1ರಲ್ಲಿ ಹೆಚ್ಚಿನ ಕತೆ ಸೆಟ್ನಲ್ಲಿಯೇ ಬರೆಯಬೇಕಾಯಿತು. ಆದರೆ ಭಾಗ 2 ಆ ರೀತಿ ಆಗೋದಿಲ್ಲ. ಇದು ಅತ್ಯುತ್ತಮವಾಗಲಿದೆ. ನನ್ನ ಎಲ್ಲಾ ಪ್ರಾಜೆಕ್ಟ್ಗಳಿಗಿಂತಲೂ ಇದು ವಿಭಿನ್ನವಾಗಲಿದೆ. ನನ್ನ ಕೆರಿಯರ್ನಲ್ಲೇ ಅದು ಅತ್ಯಂತ ಸ್ಟ್ರಾಂಗ್ ಆಗಿರಲಿದೆ. ಕೆಜಿಎಫ್ ಭಾಗ 1 ಸುಮಾರು 2 ವರ್ಷ ಸಮಯ ಹಿಡಿಯಿತು. ಆದರೆ KGF 2 ಒಂದೇ ವರ್ಷದಲ್ಲಿ ಪೂರ್ಣಗೊಳ್ಳಲಿದೆ. ಮಾರ್ಚ್ ತಿಂಗಳಿಂದ ಶೂಟಿಂಗ್ ಆರಂಭವಾಗಲಿದ್ದು, ಪ್ರತಿದಿನ ಡಬಲ್ ಕೆಲಸ ಮಾಡಲಾಗುವುದು ಎಂದು ಪ್ರಶಾಂತ್ ನೀಲ್ ತಿಳಿಸಿದ್ದಾರೆ.